ದಿನಾಂಕ 13/5/2025ರಂದು ಹುಬ್ಬಳ್ಳಿ ಧಾರವಾಡ ಮಹಾಜನತೆಗೆ ಅಷ್ಟೇ ಅಲ್ಲ, ಇಡೀ ಸಮಾಜವೇ ತಲೆತಗ್ಗಿಸುವಂತಹ ಹೀನ ಕೃತ್ಯ ಈ ಹುಬ್ಬಳ್ಳಿಯಲ್ಲಿ ನಡೆದಿತ್ತು. 5 ವರ್ಷದ ಪುಟ್ಟ ಕಂದಮ್ಮನ ಮೇಲೆ 40 ವಯಸ್ಸಿನ ಬಿಹಾರ್ ಮೂಲದ ಮನುಷ್ಯ ಕುಲದ ರಾಕ್ಷಸನಂತಿರುವ ರಾಕ್ಷಸ ಈ 5 ವರ್ಷದ ಪುಟ್ಟ ಕಂದಮ್ಮನ ಮೇಲೆ ಅತ್ಯಾಚಾರವೆಸಗಿ ಕೊಲೆಗೈದು ತಾನು ಕೂಡ ಪೊಲೀಸರ ಗುಂಡಿಗೆ ಬಲಿಯಾಗಿದ್ದು, ಈ ಘಟನೆ ಬಗ್ಗೆ ಅವರದೇ ಕಾಲೋನಿಯ ಬಿಜೆಪಿ ಹಿರಿಯ ಮುಖಂಡರಾದ ಹಾಗೂ ಸಮಾಜ ಸೇವಕರಾದ ಶ್ರೀ ಸಿದ್ದು ಮುಗುಳಿ ಶೆಟ್ಟರ್ ಅವರು ನಮ್ಮ KARALA SATYA NEWS channel ಜೊತೆ ಮಾತನಾಡಿ ಈ ಘಟನೆಯನ್ನು ಖಂಡಿಸಿದರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
ನಿನ್ನೆ ದಿನ ಒಂದು ದುರ್ಘಟನೆ ನಡೀತಲ್ಲ, ಮಾನವೀಯ ಕುಲವೇ ತಲೆ ತಗ್ಗಿಸುವಂತದ್ದು.
ಹುಬ್ಳಿ ಧಾರವಾಡ
ಈ ಘಟನೆ ತಮ್ಮದೇ ಕ್ಷೇತ್ರದಲ್ಲಿ ನಡೆದಿದ್ದು. ಈ ತಮ್ಮ ಕ್ಷೇತ್ರದಲ್ಲಿ ಇದ್ದಂತ ತಮ್ಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ, ಅದೊಂದು ಹ್ಯುಮ್ಯಾನಿಟಿ. ಹಾಗಾಗಿ ಈ ಒಂದು ವಿಷಯದಲ್ಲಿ ತಾವೇನು ಹೇಳ್ತೀರ ಅಂತ ಹೇಳ್ಬಿಟ್ಟು ನಿಮ್ಗೆ.
ಕಳೆದ 50 ವರ್ಷಗಳಿಂದ ಅವರ ಮನೆತನದ ಬಗ್ಗೆ ಸಂಪೂರ್ಣ ಗೊತ್ತು. ಅವ್ರು ಇಲ್ಲೇ ಬಾಲ್ಯದಿಂದನೇ ಹುಟ್ಟಿ ಬೆಳೆದು ನಮ್ಮ ಕೈಯಾಗ ಆಡಿದಂತ ಹುಡುಗರು. ಕುಟುಂಬದಿಂದ ಬಹಳ ಬಡತನ, ಹಾಲು ಮತ ಕುರುಬ ಜನ, ಯಾರಿಗೂ ಒಳ್ಳೇದ ಕೆಟ್ಟದ್ ಮಾಡೋದಂತಾರಲ್ಲ ಜನ ಅವರು. ತಮ್ದಾತು ತಮ್ಮ ಮನೆತನ ಆತು. ಅವರ ತಂದೆ ಬಡ ಕೂಲಿ ಕಾರ್ಮಿಕ, ಒಬ್ಬ ಪೇಂಟರ್ ಕೆಲಸ, ತಾಯಿ ಮನೆ ಕೆಲಸಕ್ಕೆ ಹೋಗಿ ಆ ಮಗುವನ್ನ ತನ್ನ ಹೊಕ್ಕಳದಲ್ಲಿ ಹೊತ್ಕೊಂಡು ಹೋಗಿ ಅಲ್ಲಿ ಮಗು ತಾಯಿ ಕೆಲಸ ಮಾಡಕತ್ತಾಳ, ಮಗು ಹೊರಗೆ ಅಲ್ಲೇ ಆಟ ಆಡ್ತದೆ ಬಾಗಲದಲ್ಲಿ. ಆ ದುಷ್ಕೃತ ವಿನೋದ್ ಕುಮಾರ್ ಯಾರ, ನಿತೀಶ್ ಕುಮಾರ್ ಅನ್ನವ ಬಿಹಾರಿ ಮೂಲದವರು. ಇವರು ಕರ್ನಾಟಕಕ್ಕೆ ಬಂದು ಇಲ್ಲೇ ತಿಂದು ಅಲ್ಲೇ ದುಡಿದು ಇಲ್ಲೇ ತಿಂದು ಸಗಣಿ ತಿಂತಾರೆ, ನೀರು ಕುಡಿತಾರೆ. ಅಂತ ಒಬ್ಬ 35-40 ವರ್ಷದ ಒಬ್ಬ ದುಷ್ಕೃತ, ಒಬ್ಬ 4.5 ವರ್ಷದ ಬಾಲ್ಯ ಈ ಜಗತ್ತಿನ ಬಗ್ಗೆ ಏನು ಅರಿವಿಲ್ಲದಂತ ಒಂದು ಪುಟ್ಟ ಕಂದನ ಮೇಲೆ ಅಮಾಯಕ ಪೈಶಾಚಿಕ ಕೃತ್ಯನ ಮಾಡಿ ಆಕೆನ ತಾನು ಅಷ್ಟೆಲ್ಲ ಮಾಡದೆ ಅಲ್ಲದೆ ಅವನ್ನ ಕೊಂದು ಇವತ್ತು ಇಡೀ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕಾರ್ಯ ಮಾಡಿದೆ. ನಿಜಕ್ಕೂ ನಾವು ಕಳೆದ 5-6 ಗಂಟೆಗಳ ಕಾಲ ನಿನ್ನೆ ನಿರಂತರ ಹೋರಾಟ ಮಾಡಿ ಆ ನ್ಯಾಯ ದೊರಕಿಸಿಕೊಟ್ಟು ಪೊಲೀಸ್ ಇಲಾಖೆಯವರು ಸಹ ಬಹಳ ಉತ್ತಮ ಕಾರ್ಯ ಮಾಡಿ ಆ ಆರೋಪಿಯನ್ನ ಗುಂಡೇಟು ಹಾಕಿ ಅವನಿಗೆ ಗುಂಡೇಟು ಹಾಕಿ ಅವನು ಕೊಂದಿದ್ದಾರೆ. ಒಂದು ಕಡೆ ನಮ್ಗೆ ಆ ಪುಟ್ಟ ಮಗು ನನ್ನ ಮೊಮ್ಮಗಳನ್ನ ವಯಸ್ಸಿನವಳು, ಅವಳು ಕಳ್ಕೊಂಡಂತ ದುಃಖನೂ ಇದೆ. ಇನ್ನೊಂದು ಕಡೆ ಆರೋಪಿಗೆ 12 ಗಂಟೆ ಒಳಗೇನೆ ಒಂದು ಅಪರಾಧಕ್ಕೆ ಅವನಿಗೊಂದು ತಕ್ಕ ಶಿಕ್ಷೆ ಸಿಕ್ತು. ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಹೆಣ್ಣು ಮಕ್ಕಳಿಗೆ, ತಾಯಂದ್ರ ಆಗಲಿ ಅಕ್ಕ ತಂಗಿಯರಿಗೆ ಆಗಲಿ ಇಂಥ ಮುಗ್ಧ ಮಕ್ಕಳ ಮೇಲೆ ಕೈ ಹಾಕ್ಬೇಕಂದ್ರೆ 100 ಸತಿ ವಿಚಾರ ಮಾಡ್ಬೇಕವ. ಇಂಥ ಒಂದು ಕಾನೂನು ಕಠಿಣ ಕ್ರಮ ಜಾರಿಗೆ ಬರಬೇಕು, ಹೆಣ್ಣು ಮಕ್ಕಳಿಗೆ ಸುರಕ್ಷತೆಯನ್ನ ಬರಬೇಕು. ಒಂದು ವರ್ಷದ ಮಗುವನ್ನು ಸತ ನಾವು ಹೊರಗೆ ಕಳಿಸ್ಬೇಕಂದ್ರೆ ಈಗ ವಿಚಾರ ಮಾಡುವಂತ ಟೈಮ್ ಬಂದಿದೆ. ನಿಜವಾಗಿ ಇದು ಇಡೀ ಅವಳಿ ನಗರ ಅಲ್ಲ, ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೆ ಒಂದು ಮಾದರಿ ಆಗಂತ ಕೆಲಸ ಇಲಾಖೆಯವರು ಮಾಡಿದ್ದಾರೆ ಮತ್ತು ಮಾಧ್ಯಮದವರು ಸಹ ಒಳ್ಳೆ ಪ್ರಚಾರ ಕೊಟ್ಟು ಇವತ್ತು ಒಂದು ರಿಸಲ್ಟ್ ಓರಿಯೆಂಟೆಡ್ ಮಾಡಿದ್ದಾರೆ. ಇವತ್ತಿನ ದಿನ ನಾವು ಇವಾಗ ಫ್ಯೂನರಲ್ಗೆ ಹೊಂಟಿದ್ದೇವೆ, ಅಂತ್ಯ ಸಂಸ್ಕಾರಕ್ಕೆ. ವಾಲಂಟ್ರಿಲಿ ಆಗಿ ಸಾವಿರಾರು ಜನರು ಇವತ್ತು ಆ ಮುದ್ದು ಮಗುವಿನ ಮೃತ್ಯಕ್ಕೆ ನಾವು ಅಂತ್ಯಕ್ರಿಯೆಗೆ ಹೊಂಟಿದ್ದೇವೆ. ನೀವೆಲ್ಲ ಸಹಕರಿಸಿದ್ದಕ್ಕೆ ಪೊಲೀಸ್ ಇಲಾಖೆಗೆ, ವಿಶೇಷವಾಗಿ ಆ ಲೇಡಿ ಪೊಲೀಸ್ PSI ಅವರು, ಆ ಮೇಡಮ್ಗೂ ಮತ್ತು ಶಶಿಕುಮಾರ್ ಆಯುಕ್ತರಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನೋಡಿದ್ರಲ್ಲ, ಈ ಒಂದು ಘಟನೆ ಸಂಬಂಧ ತುಂಬಾ ದುಃಖಭರಿತವಾದ ಮಾತುಗಳನ್ನು ಹೇಳ್ತಾ ಈ ಒಂದು ಘಟನೆಗೆ ಏನು ಪಾಪಿ ಇದ್ದಾನಲ್ಲ, ಅವನಿಗೆ ತಕ್ಕ ಶಿಕ್ಷೆ ಆಗಿದೆ. ಅದೊಂದು ಸಮಾಧಾನಕರ ಸಂಗತಿ ಅಂತ ನಮ್ಮ Karala Satya Kannada News ಜೊತೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡು ಸಿದ್ದು ಮುಗಳಿ ಶೆಟ್ಟರ್ ಅವರಿಗೆ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಈ ಕೃತ್ಯ ಮುಂದೆ ಈ ತರ ನಡಿಬಾರ್ದು ಅಂತ ಹೇಳ್ಬಿಟ್ಟು ಅವರ ಅನಿಸಿಕೆ. ಇದನ್ನ ಸಮಾಜಕ್ಕೆ ಇದೊಂದು ಒಂದು ಒಳ್ಳೆ ಪಾಠ ಅಂತ ಹೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಏನ್ ಮಾಡಿದಲ್ಲ ಕೃತ್ಯ, ಇದೊಂದು ಒಳ್ಳೆ ಪಾಠ ಅಂತ ಹೇಳ್ತಾ ಇದ್ದಾರೆ. ಇದು ನಿರಂತರವಾಗಿ ಜನಕ್ಕೆ.